ಐಗುಸ್ ಕಂಪನಿಯ ನೂತನ ಘಟಕ ಪ್ರಾರಂಭ. ಮರುಬಳಕೆ ಪ್ಲಾಸ್ಟಿಕ್ನಿಂದ ಆಟೋಮೊಬೈಲ್ಸ್ ಉತ್ಪಾದಿಸುವ ಐಗುಸ್ ಕಂಪನಿಯು ಇಂಟರ್ನ್ಯಾಷನಲ್ ಏರ್ಪೋರ್ಟ್ಸ್ ಈಸ್ಟ್ ಕಾರಿಡಾರ್ಸ್ ರಸ್ತೆಯ ಮಂಡೂರು ಸಮೀಪ ನೂತನ ಘಟಕವನ್ನು ಪ್ರಾರಂಭಿಸಿದೆ. ವಿಶ್ವಕ್ಕೆ ಮಾರಕವಾಗಿರುವ ಮರುಬಳಕೆ ಪ್ಲಾಸ್ಟಿಕ್ ವಸ್ತುಗಳನ್ನೇ ಬಂಡವಾಳ ಮಾಡಿಕೊಂಡಿರುವ ಐಗುಸ್ ಕಂಪನಿಯು ಕಾರು, ಹಿಟಾಚಿ, ಜೆಸಿಬಿಗಳಿಗೆ ಅವಶ್ಯಕವಿರುವ ಬಾಲ್ ಬೇರಿಂಗ್, ರೋಬೋಟ್ ಡ್ರೈವ್ಗಳು, 3D printing, lean ರೋಬೋಟಿಕ್ಸ್ಗಾಗಿ ಆರ್ಬಿಟಿಎಕ್ಸ್ platform ಹಾಗೂ ಸ್ಮಾರ್ಟ್ ಪ್ಲಾಸ್ಟಿಕ್ ಬಳಸಿ ಈ ಚೈನ್ಗಳ ಚೈನ್ ಉತ್ಪಾದಿಸಲು ಐಗುಸ್ ಕಂಪನಿಯು ಜಾಗತಿಕವಾಗಿ ಪ್ರಖ್ಯಾತಿ ಹೊಂದಿದೆ. ಪ್ಲಾಸ್ಟಿಕ್ ಆಧಾರಿತ ಆಟೋಮೊಬೈಲ್ಸ್ ಉತ್ಪನ್ನಗಳು ಗ್ರಾಹಕರಿಗೂ ಅನುಕೂಲವಾಗಲಿದೆ, ಪರಿಸರ ಪ್ರೇಮಿಯಾಗಿವೆ, ದೀರ್ಘಕಾಲ ಬಳಕೆ ಬರುತ್ತೆ.
ಸೊ ಇವತ್ತು ನಾವು ಇಲ್ಲಿ ನಮ್ಮದು ಹೊಸ ಫೆಸಿಲಿಟಿ ಇನಾಗ್ರಲ್ ಫಂಕ್ಷನ್ ಇದೆ. ಸೊ ಐಗಸ್ ಇಂಡಿಯಾದಲ್ಲಿ ಆಲ್ಮೋಸ್ಟ್ 24 ಇಯರ್ಸಿಂದ ನಾವಿಲ್ಲಿ ಬೆಂಗಳೂರಲ್ಲೇ ಇದೆ. ಇದು ನಮ್ಮದು ಫೋರ್ತ್ ಮೂವ್ ಬೆಂಗಳೂರು, ಇನ್ಸೈಡ್ ಬೆಂಗಳೂರಲ್ಲೇ. ಸೊ ಇವತ್ತು 90, ಹಾಂ, so 95,000 square feet facility ಬೆಂಗಳೂರಲ್ಲಿ.
96,000 square feet.
ಸೊ ಇನಿಷಿಯಲಿ ನಾವು ವೈಟ್ ಫೀಲ್ಡಲ್ಲಿದ್ವಿ, ಇವಾಗ ಮಂಡೂರಲ್ಲಿ ಹೊಸ ಫೆಸಿಲಿಟಿ ಆಗಿ ಇದು ಮಾಡ್ತಾ ಇದ್ದೇವೆ.
So this is the first time that we made a building that is
So
ಯಾವ ರೀತಿ ಬೇಡಿಕೆ ಇದೆ, ಯಾವ್ಯಾವೆಲ್ಲ ಪ್ರಾಡಕ್ಟ್ ನೀವು ಸೆಲ್ ಮಾಡ್ತೀರಾ?
ಸೊ here ಬೆಂಗಳೂರಲ್ಲಿ ಲೈಕ್ ನಮ್ಮದು
Injection molding, energy chain.
injection. So ನಾವು ನೆಕ್ಸ್ಟ್ ಬರೋ ಇದರಲ್ಲಿ ನೆಕ್ಸ್ಟ್ ಇಯರಲ್ಲಿ 3 ಇಂಜೆಕ್ಷನ್ ಮೋಲ್ಡಿಂಗ್ ಮಷಿನ್ ಇಲ್ಲಿ ಪ್ಲ್ಯಾನ್ ಮಾಡ್ತಾ ಇದ್ದೇವೆ. So mostly for the energy chains, for the localization. ಆಮೇಲೆ
ಇಲ್ಲಿಂದ ಎನರ್ಜಿ ಚೈನ್ಸು, ಕೇಬಲ್ಸು, ಬೇರಿಂಗ್ಸು.
ಯಾರು ಮಾತಾಡ್ತಾರೆ? ಬಿಡ್ಲಕ್ಕೆ ಬನ್ನಿ ಮತ್ತೆ.
ಹಾಂ, ಸೊ ಬೇರಿಂಗ್ಸು ಮಾಡ್ತೇವೆ. ಮೋಸ್ಟ್ ಆಫ್ the automotives, ಕಾರ್ಸಿಗೆ ಎಲ್ಲದು ನಮ್ಮದು ಪಾರ್ಟ್ಸ್ ಹೋಗುತ್ತೆ. ಸೊ ಶ್ರೀಹರ್ಷ.
ಡಿಮ್ಯಾಂಡ್ ಹೆಂಗಿದೆ ಸರ್ ನಿಮಗೆ? ಬೇರೆ ಇದಕ್ಕೆ ಹೋಲಿಸಿದ್ರೆ ನಿಮ್ದು ಡಿಮ್ಯಾಂಡ್ ಇದೆಯಾ ಈಗ?
ಸರ್, ಐಗಸ್ ಯಾವುದೇ ಪ್ರಾಡಕ್ಟ್ ಆದರೂ ಏನೇ ಮೂವಿಂಗ್ ಅಂತ ಅಪ್ಲಿಕೇಶನ್ ಬಂತು ಅಂತಂದರೆ ಐಗಸ್ ಡೆಫಿನೆಟ್ಲಿ ಅಲ್ಲಿರುತ್ತೆ. ಈಗ ಫಾರ್ ಎಕ್ಸಾಂಪಲ್ ನೀವು ಕಾರ್ ತೊಗೊಳ್ಳಿ, ಸೈಕಲ್ ತೊಗೊಳ್ಳಿ, ಯಾವುದೇ ಕಿಚನ್ ಐಟಮ್ಸ್ ತೊಗೊಳ್ಳಿ, ಯಾವುದೇ ಮೂವಿಂಗ್ ಪಾರ್ಟ್ಸ್, ಈವನ್ ಪ್ಲೇನಲ್ಲೂ ಜಸ್ಟ್ ಸೀಟ್ ಮೂಮೆಂಟು, ಅದಕ್ಕೆ ಅದು ಎಷ್ಟದಕ್ಕೂ ನಮ್ದು ಬಂದೇ ಬರುತ್ತೆ bearings.
camera movement.
ಯಾ, ಕ್ಯಾಮ್ರಾ ಮೂಮೆಂಟ್ ಯಾವುದೇ ಇದಕ್ಕೆ ನಿಮ್ಮ ಫಿಲ್ಮ್ ಶೂಟಿಂಗಿಗೆ ಕ್ಯಾಮ್ರಾ ಮೂಮೆಂಟ್ ಇತ್ತು ಅಂದರೆ ಕ್ಯಾಮ್ರಾ ಮೂಮೆಂಟಿಗೂ ಐಗಸ್ ಪ್ರಾಡಕ್ಟ್ಸ್ ಬಂದೇ ಬರುತ್ತೆ. ಸೊ ವೇರ್ ಎವರ್ ನಿಮ್ದು ಎಲ್ಲೇ ಮೂವಿಂಗ್ ಪಾರ್ಟ್ಸ್ ಇತ್ತು ಅಂತಂದರೆ ಐಗಸ್ ಪಾರ್ಟ್ಸ್ ಡೆಫಿನೆಟ್ಲಿ ಇದ್ದೇ ಇರುತ್ತೆ.
Okay, so we are very happy to announce that we have completed one stage of our investment into the new facility, the new integrated campus in Bangalore. This facility nearly helps us to double our capacities by floor space and increase by a factor of almost 3 times our inventory carrying capacity.
The purpose of this factory expansion has been to serve the Indian industry in a much better and larger way. Here also, this particular facility also will be a big milestone because we will become the fourth, after Germany, the third subsidiary that will actually mold the performance plastics that are coming from Germany, which will make our Make in India quotient go high much better. There are two advantages to this. This helps us to service the Indian market better and faster, to achieve better cost scenarios, and also be faster in terms of turnaround times for our customers. We look forward to continue to invest and support the Indian industry along with its growth, and we expect that the steps that we are taking today, along with the investments that we make in people and automation and machinery, will stand us in good stead in the days to come to grow along with the Indian industry. Thank you.
ಕ್ಷಣ ಕ್ಷಣದ ಸುದ್ದಿಗಾಗಿ News 81 Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.